Lights, camera, rolling, action.
Rayariddare
ನೋಡ್ಕೊಂತಾರೆ,
Rayariddare
ನೋಡ್ಕೊಂತಾರೆ. ಬ್ಯಾಗು, ಅಯ್ಯೋ ನನ್ನ ಬ್ಯಾಗು, ಬ್ಯಾಗು, ಅಯ್ಯೋ ನನ್ನ ಬ್ಯಾಗು.
ಏನಿದು, ಮೂರು ದಿವಸದಿಂದ ಇದೇ ಕನಸು ಬೀಳ್ತಾ ಇದೆಯಲ್ಲ, ಏನು?
ಹಲೋ.
ಎಲ್ಲಿದೆ ಮಲ್ಲಿಕಾ?
ಇಲ್ಲೇ ಫೀಲ್ಡಲ್ಲಿ.
ಹಾಂ, ಬಂದೆ ತಡಿ.
ಹ್ಞೂ, ಬರ್ರಿ ಬರ್ರಿ. ಹೇಳ್ರಿ, ಏನು?
ಕೆಲ್ಸಕ್ಕೆ ಹೋಯ್ದ್ವಲ್ಲ ಮನೆ. ಯಾವ ಮನೆ ಅಣ್ಣ?
ಅಜ್ಜಾ, ಅಜ್ಜಾ.
ಓ, ಬಣ್ಣ ಬಳಿಯರು ಈಗ ಬಂದ್ರಪ್ಪ, ಬರ್ರಿ. ಬೆಳಗಿಂದ ನಿಮಗೋಸ್ಕರನೇ ಕಾಯ್ತಾ ಇದ್ದೆ.
ಊಟ ಮಾಡ್ಕೊಂಬಂದ್ರೇನಪ್ಪ?
ಆಯ್ತಜ್ಜ.
ಊಟ ಮಾಡಿಲ್ಲ ಅಂದರೆ ಇಲ್ಲಿ ಬಂದು ಊಟ ಮಾಡ್ಬರ್ರಿ.
ಇಲ್ಲ, ಈಗ ಆಯ್ತಜ್ಜ.
ಸರಿ, ಅದೇನು ರೆಡಿ ಮಾಡ್ಕೊಳ್ರಪ್ಪ.
ಆಯ್ತಾಯ್ತು, ಹ್ಞೂ ರೆಡಿ ಮಾಡ್ಕೊಳ. ಸಾಯಂಕಾಲ ಫಂಕ್ಷನ್ ಬೇರೆ ಇದೆ, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು. ಅಜ್ಜ ದುಡ್ಡು ಕೊಡ್ಬಾರಜ್ಜ.
ನಡಿಯಪ್ಪ, ಅಲ್ಲಿದ್ದಾವೆ, ನಿನಗೆ ಯಾವ ಬೇಕೋ ಅವು ತಕ ನಡಿ.
ನೋಡಪ್ಪ, ಇಲ್ಲಿಂದ ನಿಮ್ಗೆ ಯಾವ ಬೇಕೋ ತಗೋ.
ಇವೇ ಏನಪ್ಪ?
ಅಯ್, ಮಾಡೋದು ನೋಡಿದ್ರೆ ಅನಾಚಾರ, ಮಾತಾಡೋದು ನೋಡಿದ್ರೆ ಸದಾಚಾರ, ಇಂಥವೆಲ್ಲ ಎಷ್ಟು ನೋಡಿಲ್ಲ ನಾವು. ಆ ಒಯ್ಯ ದೇವಸ್ಥಾನಕ್ಕೆ ಹೋಗಾರ ಯಾರು ಅಂತೇಳಿ ಮನೆನೇ ದೇವಸ್ಥಾನ ಮಾಡ್ಕೊಂಡಿದ್ದೆ ಕಣು.
ದೇವ್ರ ಪೂಜೆ ಮಾಡೋರು ಯಾರು ಅಂತೇಳಿ ಅವ ಏನೋ ದೇವರಾಗೈತೆ.
ತಾತ ಟೂಬಾಕಿ ಮಿಕ್ಸ್ ಮಾಡು,
ನಮ್ಗೆ ಯಾಕೆ ಬಿಡಿ, ನಮ್ಮ ಕೆಲಸ ಮುಗಿಸ್ಕೊಂಡು ಹೋಗೋಣ.
ಹಾಕಿ ಮಿಕ್ಸ್ ಮಾಡು, ಚೆನ್ನಾಗಿ ಮಿಕ್ಸ್ ಮಾಡು.
ಬಂದ ನೋಡ್ರಿ ನಿಮ್ಮ ಶಿಷ್ಯ.
ಎಷ್ಟೊತ್ತಿಗ ಬರೋದು?
ನೀವು ಎಷ್ಟೊತ್ತಿಗೆ ರೀ ಬಿಡೋದು? ಬೇಗ ಬಿಟ್ರೆ ಬೇಗ ಬರ್ತಾರಪ್ಪ.
ಯಾವಾಗ ನೋಡಿದ್ರು ಇದೇ ಆಗೋಯ್ತು ನಿಂದು. ಬ್ಲೇಡ್ ತಗೊಂಡೋಗಿ ಕಿಟಕಿ ಕೆರೆಗೆ ಬೇಗ ಬೇಗ.
ಆಯ್ತಾಯ್ತು, ಕೆರಿತೀನಿ ಬಿಡಿ.
ಬರ್ರಪ್ಪ, ಟೀ ಕುಡೀರಿ.
ಐದು ನಿಮಿಷ, ಕೊನೆ ಅಕ್ಷರ ಬರಿತಾ ಇದ್ದೀನಿ, ನಮ್ಮ ಕೆಲಸನೇ ಮುಗೀತು.
ಓ, ನಮ್ಮ ರಾಯರ ಹೆಸರು ಬರಿತಾ ಇದ್ದೀರಾ? ಅವರಿಂದನೇಪ್ಪ ನಮಗೆ ಕೆಲಸ ಸಿಕ್ಕಿದ್ದು.
ಹಾ, ಮುಗೀತಾ?
ಮೇಸ್ತ್ರಿ ಬರ್ರಿ, ಟೀ ಕುಡಿಯೋರಂತ್ರಿ.
ನನಗೂ ಡಿಗ್ರಿ ಆಗಿ ಮೂರು ವರ್ಷ ಆದರೂ ಕೆಲಸ ಸಿಕ್ಕಿರಲಿಲ್ಲಪ್ಪ. ಒಂದು ಸತಿ ನಮ್ಮ ಚಿಕ್ಕಮ್ಮನವ್ರ ಜೊತೆ ಮಂತ್ರಾಲಯಕ್ಕೆ ಹೋಗೋ ಅವಕಾಶ ಬಂತು. ನಾನು ರಾಯರ ಹತ್ರ ಬೇಡ್ಕೊಂಡಿದ್ದಿಷ್ಟೇ.
ರಾಯರೇ, ತುಂಬಾ ಕಷ್ಟದಲ್ಲಿದ್ದೀನಿ, ನನ್ನ ಕೈ ಹಿಡ್ದು ಕಾಪಾಡ್ರಿ ಅಂತ ಕೇಳ್ಕೊಂಡೆ. ನಾನು ಬಂದು ಹದಿನೆಂಟು ದಿವಸಕ್ಕೆ ನನಗೆ ಶಿಕ್ಷಕ ವೃತ್ತಿ ಜಾಬ್ ಆಯ್ತು. ಅವಾಗ್ಲೇ ಅಪ್ಪ ಈ ಮನೆಗೆ ನಾನು ರಾಯರ ಹೆಸರಿಟ್ಟಿದ್ದು. ಆ ರಾಯರ ಕೃಪೆಯಿಂದನೇ ನನ್ನ ಜೀವನ ಇವತ್ತು ತುಂಬಾ ಚೆನ್ನಾಗಿದೆ.
ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಾಯ್ತು, ಆದ್ರೆ ಟೈಮ್ ಸಿಕ್ಲಿಲ್ಲ.
ಹೋಗ್ ಬರ್ರಪ್ಪ, ಆ ರಾಯರು ಎಲ್ಲರಿಗೂ ಒಳ್ಳೇದ್ ಮಾಡ್ತಾರೆ.
ಅಯ್ಯೋ, ಈ ರಿಮೋಟ್ ಎಲ್ಲಿ ಬಿದ್ದಿತ್ತು ಕಾಣೋದೇ ಇಲ್ಲ.
ಓ ಬಾರಪ್ಪ ಬಾರಪ್ಪ ಇಲ್ಲಿ ಹುಡುಗ, ಸ್ವಲ್ಪ ರಿಮೋಟ್ ತಕ್ಕೊಡು.
ಏನು ಮಾಡ್ದಪ್ಪ ಹುಡುಗ, ನನಗೆ ಇರುಳ್ಗಣ್ಣು, ಆರು ಗಂಟೆ ಮೇಲೆ ಕಣ್ಣು ಕಾಣಲ್ಲ.
ಅರೆ ಅರೆ ಮುದ್ಕ, ಕೆಲಸ ಮುಗಿದ್ಮೇಲೆ ಪೇಮೆಂಟ್ ಕೊಡಬೇಕಾಗುತ್ತೆ ಅಂತ ಸಾಯಂಕಾಲ ಕಣ್ಣು ಕಾಣಲ್ಲ ಅಂತ ಸುಳ್ಳು ಹೇಳ್ತಿದೀಯಾ? ಇಂಥ ಆಟಗಳನ್ನ ಎಷ್ಟು ನೋಡಿಲ್ಲ ನಾವು. ಅಜ್ಜ, ಕೆಲಸ ಎಲ್ಲ ಮುಗೀತು, ಪೇಮೆಂಟ್ ಕೊಟ್ರೆ ಹೊರಡ್ತೀವಿ.
ಎಷ್ಟಪ್ಪ?
ಎಂಟು ಸಾವಿರ. ಇಲ್ಲ ಅಜ್ಜ, ಬೇರೆಯವ್ರಿಗೆ ಅಂದರೆ ಜಾಸ್ತಿ ಹೇಳ್ತಿದ್ದು, ನಿಮಗಾರ್ತಿ ಕಡಿಮೆ ಹೇಳಿದ್ದೀನಜ್ಜ.
ಸರಿ, ಏನು ಕಮ್ಮಿ ಮಾಡಿದ್ದೀರಾ ಏನೋ, ನನಗೆ ಇಷ್ಟೊತ್ತಿಗೆ ಕಣ್ಣು ಕಾಣಲ್ಲ. ಬೆಳಿಗ್ಗೆ ಬರಪ್ಪ, ಕೊಡ್ತೀನಿ.
ಇಲ್ಲ ಅಜ್ಜ, ಹುಡುಗರಿಗೆ ಪೇಮೆಂಟ್ ಕೊಡಲೇಬೇಕು, ಇಲ್ಲ ಕುತ್ತಿಗೆ ಮೇಲೆ ಕೂತ್ಕೊಂತಾರೆ. ಮಲ್ಲಿಕ ಬೇರೆ ಊರಿಗೆ ಹೊರಟಿದ್ದಾನೆ, ಕೊಡಲೇಬೇಕು.
ಸರಿ ಬರ್ರಪ್ಪ, ಕೊಡ್ತೀನಿ ಬರ್ರಿ. ನೀವು ಬೇರೆ ಬೆಳಗಿಂದ ಕೆಲಸ ಮಾಡಿ ಸುಸ್ತಾಗಿದ್ದೀರಾ.
ಎಷ್ಟೈತೆ ಎಣಿಸ್ಕೊ.
ಅಜ್ಜ, ಐದು ಸಾವಿರ ಐತಿ, ಮೂರ್ ಸಾವಿರ.
ಐದು ಸಾವಿರ ಕೊಟ್ಟಿನಾ? ನಾಳೆ ಬಾರಪ್ಪ, ಮೂರ್ ಸಾವಿರ ಕೊಡ್ತೀನಿ.
ಅಜ್ಜ, ಆಗಲ್ಲ, ನಾಳೆ ಕೆಲ್ಸಕ್ಕೆ ರಜಾ ಹಾಕೊಂಡ್ ಬರ್ಬೇಕು, ಕೊಡು.
ಏನಪ್ಪ ಒಂಚೂರು ಸುಧಾರಿಸ್ಕೊಳಲ್ಲ ಅಂತೀರ, ನಾಳೆ ಬರ್ರಿ ಅಂದ್ರೆ ಈಗಲೇ ಕೊಡ್ರಿ ಅಂತೀರ. ನನಗೆ ಬೇರೆ ಕಣ್ಣು ಕಾಣಲ್ಲ.
ಕಣ್ ಕಾಣಲ್ಲ ಅಂತಾನೆ ದುಡ್ಡನ್ನ ಎಲ್ಲೆಲ್ಲಿಂದ ತೆಗಿತಾನೆ ಈ ಮುದ್ಕ. ಹೆಂಗೂ ಈ ಕಣ್ ಕೆಲಸ ಎಕ್ಸ್ಟ್ರಾ ಕೊಟ್ಟಿದ್ದೆ, ಹೋಗೋಣ. ಲವ್, ಬೇಗ ಬೇಗ ಹಾಕಳ್ರು, ಅವಯ್ಯ ಕಣ್ ಕಾಣ್ದೆ ಎಕ್ಸ್ಟ್ರಾ ಕೊಟ್ಟಿದ್ದೆ, ಫಸ್ಟ್ ಜಾಗ ಖಾಲಿ ಮಾಡೋಣ.
ಎಷ್ಟು ಕೊಟ್ಟೈತೆ?
ನಾಲ್ಕು ಸಾವಿರ. ಪಾಪ ಪಾಪ.
ಹಲೋ.
ಹಾಂ.
ರೀ, ನಾನು ಇಪ್ಪತ್ತೆಂಟಕ್ಕೆ ಮಂತ್ರಾಲಯಕ್ಕೆ ಹೊರಟಿದ್ದೀನಿ, ಬರ್ತೀರಾ?
ಇಲ್ಲ, ನನಗೆ ಅರ್ಜೆಂಟ್ ಕೆಲಸ ಇದೆ, ನೀನು ಹೋಗ್ಬಾ.
ಯಾವಾಗ ಕೇಳಿದ್ರು ಹಿಂಗೆ ಹೇಳ್ತೀರಪ್ಪ, ಒಂದು ದೇವ್ರಿಗೆ ಬರಲ್ಲ, ಒಂದು ದಿಂಡ್ರಿಗೆ ಬರಲ್ಲ, ಇನ್ನೇನಕ್ಕಪ್ಪ ನೀವು?
ನಾನು ಐದು ಲಕ್ಷ ಸಾಲ ಮಾಡಿದ್ದೀನಿ, ಆ ಐದು ಲಕ್ಷ ನಿಮ್ಮ ದೇವ್ರು ಕೊಡ್ತೀನಿ ಅಂತಂದರೆ ನಾನು ಬರ್ತೀನಿ.
ಸರಿ, ನಿಮಗೆ ಹೇಳೋಕ್ಕಾಗಲ್ಲ, ನಾವೇ ಹೋಗಿ ಬರ್ತೀವಿ ಬಿಡಿರಿ.
ನಿಮಗೇನು ಗೌರ್ಮೆಂಟ್ ಬಸ್ ಫ್ರೀ ಇದ್ದಾವೆ, ಹೋಗ್ತೀರಾ, ಊರೂರು ತಿರುಗ್ತಾ ಇರ್ತೀರಾ, ಕೆಲಸನೋ ಕಾರ್ಯನೋ. ಹಡಿಬೇಕಾದ್ರೆ ಎರಡು ಮಕ್ಕಳು, ದುಡಿಬೇಕಾದ್ರೆ ನಾಲ್ಕು ಕಾಸು. ಆಮೇಲೆ ಬಂದು ದುಡ್ಡು ಹಂಚ್ಕೊಂಡ್ವಿ. ದುಡ್ಡು ಹಂಚ್ಕೊಂಡು ಹೋಗಿ ಮಲಗ್ತೀನಿ.
Rayariddare ರಾಯರಿದ್ದಾರೆ.
ಬ್ಯಾಗು, ಅಯ್ಯೋ ನನ್ನ ಬ್ಯಾಗು, ಬ್ಯಾಗು, ಅಯ್ಯೋ ನನ್ನ ಬ್ಯಾಗು.
ಈ ಥರ ಆಗುತ್ತೆ ಏನೋ. ಆ ಅಜ್ಜನ ಹತ್ರ ದುಡ್ಡು ಹೊಡೆದಿರೋದಕ್ಕೆ ಈ ಥರ ಆಗ್ತಿರ್ಬೋದು ಅಂತ ಅನಿಸುತ್ತೆ. ಅವಜ್ಜ ರಾಯರು ಭಕ್ತ ಬೇರೆ.
ಬೇರೆ ಕಣ್ರಿ, ಆ ದುಡ್ಡ ನೀವು ಒಬ್ರು ಹಂಚ್ಕೊಂಡಿದ್ದೀರಾ, ನಾನು ಹಂಚ್ಕೊಂಡಿದ್ದೀನಪ್ಪ. ನನಗೆ ಯಾಕೆ ಹಂಗೆ ಕನ್ಸ್ಬೀಳ್ತಿಲ್ಲ? ಈಗ ಅದೇ ದುಡ್ಡಲ್ಲಿ ಪಾರ್ಟಿ ಮಾಡ್ತಿಲ್ವಾ? ಎಲ್ಲ ನಿಮ್ಮ ಭ್ರಮೆ ಕಣ್ರಿ, ಸುಮ್ಮನೆ ತಲೆಗೆ ಹಾಕೊಂಡಿದ್ದೀರಾ.
ಇಷ್ಟು ದಿನ ಬೀಳ್ದೆ ಇರೋ ಕನಸು ಆ ಅಜ್ಜನ ಮನೆಗೆ ಹೋಗಿ ಬಂದಾದ್ಮೇಲೆ ಯಾಕೆ ಬೀಳ್ತಾ ಇದೆ?
ಅಲ್ಲ ರೀ, ನೀವು ಆ ವಯ್ಯನ್ನ ದುರ್ಗುಟ್ಕೊಂಡು ನೋಡಿದ್ರೆ ಇನ್ನೇನಾಗತ್ತೆ? ಆ ವಯ್ಯ, ಆ ವಯ್ಯನ ಮನೆ, ಆ ವೇಷ, ಆ ಭೂಷಣ ನೋಡಿ ನಿಮ್ಮ ತಲೆಯಲ್ಲಿ ಅದೇ ಕೂತ್ಕೊಂಡ್ಬಿಟ್ಟಿದೆ. ರಾತ್ರಿ ಮಲಗಿದಾಗ ಅದೇ ನಿಮ್ಮ ತಲೆ ರಿವೈಂಡ್ ಆಗಿ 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 ನಿಮ್ಮ ತಲೆ ತಿಂತಾ ಇದೆ ಅಷ್ಟೇ. ಸಿಕ್ಕಿರೋ ದುಡ್ಡು ವಾಪಸ್ ಕೊಟ್ರೆ ನೀವು ಮಂಗ ಆದಂಗೆ. ಬರ್ರಿ ರೀ, ನೀವೊಂದು ಒಳ್ಳೆ ನಡೀರಿ ಹೋಗೋಣ. ಏಯ್.
ಅವನು ಹೇಳಿದ್ದು ಒಂದ್ಸರಿ ಚೆಕ್ ಮಾಡೋಣ. ಇವತ್ತೇನಾದರೂ ಕನ್ಸು ಬಿದ್ದರೆ ಇದು ಒಯ್ಯು ಶಾಪನೇ ಅನಿಸುತ್ತೆ. ನಿದ್ದೆ ಮಾಡೋಣ.
Rayariddare Ragavendra
ಬ್ಯಾಗು, ಅಯ್ಯೋ ನನ್ನ ಬ್ಯಾಗು, ಬ್ಯಾಗು, ಅಯ್ಯೋ ನನ್ನ ಬ್ಯಾಗು. ಏನು ದುಡ್ಡು ಕೊಡೋವರೆಗೂ ಈ ಕನ್ಸು ಹೋಗಲ್ಲ ಅನ್ಸುತ್ತೆ. ದುಡ್ಡು ಕೊಡಬೇಕು ಅಂತೇಳಿ ಒಯ್ಯಿನ ಮನೆ ಬಾಗ್ಲಿಗೆ ಹೋಗ್ತೀನಿ, ಆದ್ರೂ ಕೊಡಕ್ಕೆ ಮನ್ಸಾಗದೆ ವಾಪಸ್ ಬಂದ್ಬಿಡ್ತೀನಿ. ದುಡ್ಡು ಕೊಡಕ್ಕೆ ಮನ್ಸಿಲ್ಲ ಅಂದರೂ ಈ ಹಾಳಾದ ಕನ್ಸು ಕಡೆಯಿಂದ ಬಿಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ದೇವರಿಲ್ಲ ಅನ್ನೋದು ಗೊತ್ತು, ಮನ್ಸೊಳಗೆ ಅದರ ಭಯ ಅನ್ನೋದು ಇದ್ದೇ ಇರುತ್ತಲ್ಲ, ಆ ಭಯಕ್ಕಾದ್ರೂ ಹಣನ ವಾಪಸ್ ಕೊಟ್ಟು ಬರಲೇಬೇಕು.
ಸಿಕ್ಕಿರೋ ದುಡ್ಡನ್ನು ನಾನು ಹಂಚ್ಕೊಂಡೆ, ಆ ಮಲ್ಲಿಕನೂ ಹಂಚ್ಕೊಂಡ. ನನಗೆ ಬೀಳ್ತಿರೋ ಕನಸು ಆ ಮಲ್ಲಿಕನಿಗೆ ಯಾಕೆ ಬೀಳ್ತಾ ಇಲ್ಲ? ಓಹೋ, ನಾನು ಒಳ್ಳೆಯವನು, ಆ ಮಲ್ಲಿಕನ ಥರ ಅಲ್ಲ. ನನ್ನಿಂದ ತಪ್ಪಾಗಿರೋದು ಆ ದೇವ್ರಿಗೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ. ಅದರಲ್ಲೂ ಆ ಕಣ್ಣು ಕಾಣ್ದಿರೋ ಅಜ್ಜನಿಗೆ ಮೋಸ ಮಾಡಿರೋದು ಆ ರಾಯರು ಒಪ್ತಿಲ್ಲ ಅನಿಸುತ್ತೆ. ಯಾಕೆ ಬೇಕು? ಇವತ್ತು ನಾಲ್ಕು ಸಾವಿರ ಕಾಸೆ ಮಾಡಿ ನಾಳೆ ಐವತ್ತು ಸಾವಿರ ಲಾಭ ಆಗೋ ಬಿಲ್ಡಿಂಗ್ನ ದೇವ್ರು ಕಿತ್ಕೊಂಡ್ಬಿಟ್ರೆ ಫಸ್ಟ್ ಹೋಗಿ ದುಡ್ಡು ಕೊಟ್ಟು ಬಂದುಬಿಡೋಣ. ಅಸ್ಥಿ ಆಗೋ ದೇಹನ ಎದುರಾಕಬಹುದು, ಆದರೆ ಅಸ್ತಿತ್ವಕ್ಕೆ ಸಿಗದೇ ಇರೋ ದೇಹನ ಎದುರಾಕೊಳ್ಳೋಕ್ಕಾಗುತ್ತಾ?
ಓ ಬಾರಪ್ಪ, ಏನಪ್ಪ ಬಂದಿದ್ದು? ಬಾ ಕುತ್ಕೋ.
ಇರ್ಲಿ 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 ಅಜ್ಜ.
ಏ ಇಲ್ಲಿ ಕುತ್ಕೊಳ್ಳಪ್ಪ, ಕುತ್ಕೊಳ್ಳಪ್ಪ ಇಲ್ಲಿ.
ಏ ಇರ್ಲಿ ಇರ್ಲಿ ಅಜ್ಜ.
ಏನಪ್ಪ ಬಂದಿದ್ ವಿಷಯ?
ಅಜ್ಜ, ಅವತ್ತು ಪೇಮೆಂಟ್ ಕೊಟ್ಟಿದ್ದಲ್ಲ, ನಾಲ್ಕು ಸಾವಿರ ಎಕ್ಸ್ಟ್ರಾ ಬಂದಿತ್ತಜ್ಜ, ಕೊಟ್ಟೋಗೋಣ ಅಂತ ಬಂದೆ ಅಜ್ಜ.
ಹ್ಞೂ, ಏನು ನಾಲ್ಕು ಸಾವಿರ ಎಕ್ಸ್ಟ್ರಾ ಕೊಟ್ಟಿದ್ನ? ಏನೋಪ್ಪ ನೀವೇನೋ ಒಳ್ಳೆಯ ಅರ್ಥಕ್ಕೆ ತಂದು ಕೊಟ್ಟಿದ್ದೀರಾ. ಇಂಥ ಕಾಲದಲ್ಲಿ ದುಡ್ಡು ಯಾರು ಸಿಕ್ಕರೆ ತಂದು ಕೊಡ್ತಾರಾ?
ನಾವಂತಾರಲ್ಲ ಕಣಯ್ಯ, ಏನೋ ಕೆಲಸ ಮಾಡಿದಾಗ ಒಂದು ಸಾವಿರ ಎರಡು ಸಾವಿರ ಎಕ್ಸ್ಟ್ರಾ ಇಟ್ಟು ಕೇಳಿರ್ತೀವಿ, ಲಾಭ ತಗೊಂಡಿರ್ತೀವಿ. ಅದಕ್ಕಿಂತ ಜಾಸ್ತಿ ಬಂದಿದ್ದು ನಮಗೆ ಬೇಡ, ವಾಪಸ್ ಕೊಟ್ಬಿಡ್ತೀವಿ.
ಏನೋಪ್ಪ ನೀನವ ಪೇಮೆಂಟ್ ಕೇಳಿದೆ, ನಾನು ನಾಳೆ ಬಾರಪ್ಪ ನನಗೆ ಕಾಣಲ್ಲ ಅಂದೆ. ಏನೋ ಕೂಲಿ ಮಾಡೋರು ಏನೇನು ಕಷ್ಟ ಇರ್ತಾವೋ ಏನೋ ಅಂತೇಳಿ ನಾನು ಅವತ್ತು ಪೇಮೆಂಟ್ ಕೊಟ್ಟೆ. ಆಮೇಲೆ ನಾನು ನಿಮಗೆ ಎಷ್ಟು ಕೊಟ್ಟನೋ ಏನು ಅಂತೇಳಿ ಅದೇ ಚಿಂತೆ ಆಯ್ತು ಕಣಪ್ಪ. ನಮ್ಮ ರಾಯರು ನೋಡ್ಕೊಂಡ್ರೆ ಅಂತೇಳಿ ಮನ್ಸಲ್ಲೇ ಸಮಾಧಾನ ಅದೇ. ರಾಯರು ನೋಡ್ಕೊಂಡ್ರೆ ಅಂತೇಳಿ ಮನ್ಸಲ್ಲೇ ಸಮಾಧಾನ. ರಾಯರಿದ್ದಾರೆ ನೋಡ್ಕೊಂತಾರೆ, ರಾಯರಿದ್ದಾರೆ ನೋಡ್ಕೊಂತಾರೆ.
ಅಯ್ಯ ಬರ್ತೀನಿ ನಾನು.
ಆಮೇಲೆ ನಮ್ಮ ರಾಯರು ನೋಡ್ಕೊಂಡ್ರೆ ಅಂತೇಳಿ ಮನ್ಸಲ್ಲೇ ಸಮಾಧಾನ ಅದೇ. ರಾಯರಿದ್ದಾರೆ ನೋಡ್ಕೊಂತಾರೆ.
ರಾಯರು ನೋಡ್ಕೊತಾರೆ ಅನ್ನೋ ಕನ್ಸಲ್ಲಿ ಬರ್ತಿದ್ ಮಾತು ಆ ವಯ್ಯನ ಬಾಯಲ್ಲಿ ನಿಜ ಆಗೋಯ್ತಲ್ಲ. ಆ ಅಜ್ಜನ್ ನಾಲ್ಕು ಸಾವಿರ ದುಡ್ಡು ಇಸ್ಕೊಂಬಂದಿದ್ಕೆ ನನಗೆ ರಾಯರು ಈ ಥರ ಕನಸು ಬೀಳಿಸ್ತಾ ಇದ್ರಾ? ಹಾಗಾದರೆ ರಾಯರಿದ್ದಾರೆ ಅನ್ನೋ ಮಾತು ನಿಜಾನಾ? ನಿಜ, ನನಗೆ ಗೊತ್ತಿತ್ತು. ಆದರೆ ಆ ಮಲ್ಲಿಕ ಇದನ್ನೆಲ್ಲ ಭ್ರಮೆ ಅಂತಾನೆ. ಇವತ್ತೋಗಿ ಅವನಿಗೆ ಹೇಳಬೇಕು ಇದೆಲ್ಲ ನಿಜ ಅಂತ. ಏನೋ ಆ ವಯ್ಯಂಗೆ ಹಣ ಕೊಟ್ಬಿಟ್ಟು ಈ ಸಂಕಟದಿಂದ ನಾನು ಪಾರಾದ್ನಲ್ಲ, ಸಾಕು. ಇವತ್ತಿಂದ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು.
Rayariddare ನೋಡ್ಕೊಂತಾರೆ.
ಬ್ಯಾಗು, ಅಯ್ಯೋ ನನ್ನ ಬ್ಯಾಗು, ಬ್ಯಾಗು, ಅಯ್ಯೋ ನನ್ನ ಬ್ಯಾಗು. ಆ ವಯ್ಯನ ದುಡ್ಡು ಕೊಟ್ಟು ಬಂದಾಯ್ತು. ರಾಯರು ನೋಡ್ಕೊಂತಾರೆ ಅನ್ನೋ ಮಾತು ನಿಜ ಆಯಿತು. ಆದರೂ ಹಾಳಾದ ಕನಸು ಮತ್ತೆ ಮತ್ತೆ ಬೀಳ್ತಾನೆ ಇದೆಯಲ್ಲ, ನಿದ್ದೆ ಮಾಡೋಕ್ಕೆ ಬಿಡ್ತಾ ಇಲ್ವಲ್ಲ. ಯಾಕೆ ಯಾಕೆ ಈ ಥರ ನನಗೆ ಕನಸು ಬೀಳ್ತಾ ಇದೆ?
ದುರ್ಗುಟ್ಕೊಂಡು ನೋಡಿದ್ರೆ ಇನ್ನೇನಾಗತ್ತೆ? ಆ ವಯ್ಯ, ಆ ವಯ್ಯನ ಮನೆ, ಆ ವೇಷ, ಆ ಭೂಷಣ ನೋಡಿ ನಿಮ್ಮ ತಲೆಯಲ್ಲಿ ಅದೇ ಕೂತ್ಕೊಂಡ್ಬಿಟ್ಟಿದೆ. ರಾತ್ರಿ ಮಲಗಿದಾಗ ಅದೇ ನಿಮ್ಮ ತಲೆ ರಿವೈಂಡ್ ಆಗಿ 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 ನಿಮ್ಮ ತಲೆ ತಿಂತಾ ಇದೆ ಅಷ್ಟೇ.
ಕರೆಕ್ಟು, ಮಲ್ಲಿಕಾ ಹೇಳ್ದ ಇದೆಲ್ಲ ಭ್ರಮೆ ಅಂತ. ಬೆಳಿಗ್ಗೆ ನೋಡಿದ್ನ ಮೈಂಡ್ ರಾತ್ರಿ ರಿವೈಂಡ್ ಮಾಡ್ತಾ ಇರುತ್ತೆ. ಆದರೂ ಅಪರೂಪಕ್ಕೆ ಸಿಕ್ಕಿರೋ ದುಡ್ಡನ್ನ ಕೊಟ್ಬಿಟ್ಟು ಮಂಗಾದೆ. ಓ, ಅವನೇ ಫೋನ್ ಮಾಡ್ದ. ಹೇಳು ಮಲ್ಲಿಕಾ.
ಏನು ಮಾಡ್ತಿದ್ದೀರಿ?
ಏನು ಅಂತ ಹೇಳಿ ಮಲ್ಲಿಕಾ, ನನ್ನ ಪರಿಸ್ಥಿತಿನ ತಲೆ ಕೆಟ್ಟೋಗ್ಬಿಟ್ಟಿದೆ ಕಣೋ. ಅಲ್ಲೇ ಬರ್ತೀನಿ ಇರು, ಅಲ್ಲೇ ಬಂದು ಹೇಳ್ತೀನಿ.
ಮಲ್ಲಿಕಾ, ನೀನ್ ಹೇಳಿದ್ದೆ ಕರೆಕ್ಟ್ ಕಣ.
ಹಾ, ಇನ್ನೊಂದು ಟೀ ಕೊಡ.
ಏ ಬೇಡ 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 ಕಣಪ್ಪ, ಅದೇ ನನಗಾಯ್ತು.
ಯಾಕೆ, ಏನಾಯ್ತಣ್ಣ?
ಕನ್ಸ್ ಬೀಳ್ತಾ ಇತ್ತಲ್ಲ, ಅವಾಗಿಂಗ ಹೋಗಿ ದುಡ್ಡು ಕೊಟ್ಟು ಬಂದೆ. ಆದ್ರೂ ಮತ್ತು ಅದೇ ಕನ್ಸ್ ಬೀಳ್ತಾ ಇತ್ತಲ್ಲ.
ನಾನು ಅವತ್ತೇ ಹೇಳಿಲ್ಲ ಇದು. ಇಲ್ಲ ರೀ, ದೇವಸ್ಥಾನಕ್ಕೆ ಹೋಗಿ ದೇವ್ರ ವಿಗ್ರಹನೇ ಕದಿಯೋರ್ಗೆ ಆ ದೇವ್ರ ಏನು ಮಾಡಕ್ಕಾಗಿಲ್ಲ. ಅಂತದ್ರಲ್ಲಿ ಆ ವೈನ ಹತ್ರ ನಾಲ್ಕು ಸಾವಿರ ರೂಪಾಯಿ ಎಕ್ಸ್ಟ್ರಾ ಬೈಸ್ಕೊ ಬಂದಿದೀವಿ ಅಂತ ನಮ್ಗೇನಾರ ಮಾಡ್ತಾನ?
ಆದ್ರೂ ಮಲ್ಲಿಕಾ, ನನ್ಗೆ ಯಾಕೋ ಕನ್ಸು.
ಸುಮ್ಮನೆ ಇರ್ರಿ, ನನಗೂ ಸಾವಿರ ಹತ್ರ ಸಾಯ ತರ ಕನ್ಸ್ಬೇಕೈತೆ ಹಾಗಂತ ನಾನು ಸತ್ತೀನೇನ್ರಿ? ಇನ್ನು ಯಾವ್ದೋ ಭಕ್ತ ಕುಂಬಾರ ಜಾಗದಲ್ಲಿ ಇದೀರಲ್ರಿ, ಸ್ವಲ್ಪ ಅಪ್ಡೇಟ್ ಆಗ್ರಿ.
ನೋಡ್ರಿ, ನನ್ನ ಪ್ರಕಾರ ದುಡ್ಡೇ ದೇವರು.
ದುಡ್ಡಿದ್ರೆ ನಾಲ್ಕು ಜನ ನಿಮ್ಮನ್ನೇ ದೇವ್ರ ತರ ಅಂತಾರೆ. ಯಾಕೆ ಹೇಳ್ರಿ? ಅವ್ರ ಕಷ್ಟಕ್ಕೆ ನೀವು ಆಗ್ತೀರಾ ಅಂತ. ಅಂತದ್ರಲ್ಲಿ ಸಿಕ್ಕಿರೋ ದುಡ್ಡನ್ನ ಹೋಗಿ ಕೊಟ್ಟು ಬಂದಿದ್ದೀರಲ್ರಿ.
ಇವನ್ನೆಲ್ಲ ತಲೆಗೆ ಹಾಕೊಂಡು ಭ್ರಮೆಲಿರೋದು ಬಿಟ್ಟು ತಲೆ ಕೆಡಿಸ್ಕೊಳ್ದೇ ಆರಾಮಾಗಿರ್ರಿ, ಬರ್ರಿ. ಅಣ್ಣ, ಒಂದು ಮಾತು ಹೇಳ್ತೀನಿ ಕೇಳ್ರಿ. ಈ ಭಕ್ತಿ ಮುಕ್ತಿ ಎಲ್ಲ ನಾಲಿಗೆ ಮೇಲೆ, ದುಡ್ಡಿದ್ರೆ ದುನಿಯಾ ಮೇಲೆ. ಚಿಲ್ಲರೆ ಎಲ್ಲ ದುಡ್ಡು ಕೊಟ್ಬಿಡ್ರಿ.
ಇದೆ ಇದೇ ಫೋಟೋ ನನ್ನ ಕನ್ಸಲ್ಲಿ ಬರ್ತಿದ್ದಿದ್ದು. ಆದರೆ ಆ ಮಲ್ಲಿಕ ಇದನ್ನೆಲ್ಲ ಭ್ರಮೆ ಅಂತ ಹೇಳೋದ? ಕನ್ಸಲ್ಲಿ ಬರ್ತಿದ್ದ ಫೋಟೋ ಇಲ್ಲಿ ನಿಜ ಆಗ್ತಿದೆ. ರಾಯರು ನೋಡ್ಕೊಂತಾರೆ ಅನ್ನೋ ಮಾತು ಆ ಅಜ್ಜನ ಬಾಯಲ್ಲಿ ನಿಜ ಆಗೋಯ್ತು. ಹಾಗಾದರೆ ಆ ಟ್ರೈನಲ್ಲಿ ಬ್ಯಾಗ್ ಕಳೆದೋಗೋದು ಅದ್ಯಾವಾಗ ನಿಜ ಆಗುತ್ತೆ? ಅದೇನಕ್ಕೆ ಕನಸು ಬೀಳುತ್ತೆ?
ಎಷ್ಟಣ್ಣ ಡೇಟು?
ಇಪ್ಪತ್ತೆಂಟು ಕಣಪ್ಪ.
ಇಪ್ಪತ್ತೆಂಟಾ?
ಹಲೋ ರೀ, ನಾನು ಇಪ್ಪತ್ತೆಂಟಕ್ಕೆ ಮಂತ್ರಾಲಯಕ್ಕೆ ಹೊರಟಿದ್ದೀನಿ, ಬರ್ತೀರಾ?
ಹಾಂ, ಇಲ್ಲ, ನನಗೆ ಅರ್ಜೆಂಟ್ ಕೆಲಸ ಇದೆ, ನೀನು ಹೋಗ್ಬಾ.
ಯಾವಾಗ ಕೇಳಿದ್ರು ಹಿಂಗೆ ಹೇಳ್ತೀರಪ್ಪ, ಒಂದು ದೇವ್ರಿಗೆ ಬರಲ್ಲ, ಒಂದು ದಿಂಡ್ರಿಗೆ ಬರಲ್ಲ, ಇನ್ನೇನಕ್ಕಪ್ಪ ನೀವು?
ನಾನು ಐದು ಲಕ್ಷ ಸಾಲ ಮಾಡಿದ್ದೀನಿ. ಆ ಐದು ಲಕ್ಷ ನಿಮ್ಮ ದೇವ್ರು ಕೊಡ್ತೀನಿ ಅಂತಂದರೆ ನಾನು ಬರ್ತೀನಿ.
ಆ ಒಯ್ಯನ್ ದುಡ್ಡು ತಗೊಂಬಂದಿದ್ಕೆ ಬೀಳ್ತಿದ್ದಲ್ವ ಕನ್ಸಿದು? ನನ್ನ ಹೆಂಡ್ತಿ ಮಂತ್ರಾಲಯ ಕರೆದ್ಲು, ನಾನು ಬರಲ್ಲ ಅಂತೇಳಿ ವ್ಯಂಗ್ಯವಾಗಿ ಹೇಳ್ಬಿಟ್ಟು. ಅದಕ್ಕೆ ರಾಯರು ಈ ರೀತಿ ಕನಸು ಬೀಳಿಸ್ತಾ ಇದ್ರಾ? ಬರ್ತೀನಿ ರಾಯರೇ, ಬರ್ತೀನಿ. ರೈಲಲ್ಲಿ ನನ್ನ ಬ್ಯಾಗ್ ಕಳೆದೋದ್ರೂ ಪರವಾಗಿಲ್ಲ, ಉಟ್ಟು ಬಟ್ಟೆಯಲ್ಲಿ ಬಂದು ನಿಮ್ಮ ದರ್ಶನ ಮಾಡಿ. ಬ್ಯಾಗು, ಅಯ್ಯೋ ನನ್ನ ಬ್ಯಾಗು, ಬ್ಯಾಗು, ಅಯ್ಯೋ ನನ್ನ ಬ್ಯಾಗು.